ಚಂದಾಪುರ ಪುರಸಭೆಯಲ್ಲಿ ಅದ್ದೂರಿಯಾಗಿ ನಡೆದ ವಿಶ್ವಗುರು ಬಸವಣ್ಣ ಜಯಂತಿ ಹಾಗೂ ಕಾರ್ಮಿಕರ ದಿನಾಚರಣೆ.
ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ.
ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ.
ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ.
ಚಂದಾಪುರ ಪುರಸಭೆಯ ಆವರಣದಲ್ಲಿ ಏರ್ಪಡಿಸಿದ್ದ ವಿಶ್ವಗುರು ಬಸವಣ್ಣ ಜಯಂತಿ ಹಾಗೂ ಕಾರ್ಮಿಕರ ದಿನಾಚರಣೆಗೆ ಚಂದಾಪುರ ಅಧ್ಯಕ್ಷರಾದ ಶಾರದಾ ವರದರಾಜ್ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಚಂದಾಪುರ ಅಧ್ಯಕ್ಷರಾದ ಶಾರದಾ ವರದರಾಜ್ ಮಾತನಾಡುತ್ತಾ, ಕಾಯಕವೇ ಕೈಲಾಸ ಎಂಬುದಾಗಿ ಸಂದೇಶವನ್ನು ಸಾರಿದ ಮಹಾಕಾಯಕ ಯೋಗಿ ಬಸವಣ್ಣ ಅವರು ದುಡಿಯಲ್ಲಿ ದೇವರವನ್ನು ಜಗತ್ತಿಗೆ ತೋರಿಸಿದರು. ಭೂಮಿಯಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನು ತಾವು ಮಾಡುವ ಕಾಯಕದ ಮೂಲಕ ದೇವರನ್ನು ಕಾಣಬೇಕು, ದುಡಿದು ತಿನ್ನಬೇಕು, ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿ ವಿದ್ಯೆ, ಬುದ್ಧಿ, ಸದ್ಗುಣಗಳಿಂದ ಭಕ್ತಿ ಮಾರ್ಗವನ್ನು ಅನುಸರಿಸಿ ಮನುಷ್ಯನಾಗಿ ಬಾಳುವಂತೆ ಜ್ಞಾನದ ಬೆಳಕನ್ನು ನೀಡಿದರು. ಇದರಂತೆ ನಮ್ಮ ಪುರಸಭೆಯ ಪೌರಕಾರ್ಮಿಕರು ಸಹ ನಗರದ ಸ್ವಚ್ಛತೆ ಮತ್ತು ಆರೋಗ್ಯ ರಕ್ಷಣೆಗಾಗಿ ದುಡಿಯುವ ಕಾಯಕ ಯೋಗಿಗಳಾಗಿದ್ದಾರೆ ಎಂದರು.
ಜಯಂತಿಯ ಹಾಗೂ ಅಕ್ಷಯ ತೃತೀಯ ಶುಭಾಶಯಗಳು ಕೊಡ್ತಾ ಇದ್ದೀನಿ. ಹಾಗೆ ನಾಳೆ ಕಾರ್ಮಿಕರ ದಿನಾಚರಣೆ ಇರೋದ್ರಿಂದ ಎಲ್ಲ ಪೌರ ಕಾರ್ಮಿಕರಿಗೂ ಹಾಗೂ ನಮ್ಮ ಚಂದಾಪುರ ಪುರಸಭೆ ಪೌರ ಕಾರ್ಮಿಕರ ದಿನಾಚರಣೆ ಶುಭಾಶಯ ಕೊಡ್ತಾ, ನಮ್ಮ ಸರ್ಕಾರದಿಂದ ಏನೇನು ಸವಲತ್ತುಗಳು ಬರ್ತಾ ಇದೆಯೋ ಅದೆಲ್ಲ ಅವ್ರಿಗೆ ಸೇರಲಿ, ಅವ್ರ ದೇವರ ಆರೋಗ್ಯ ಆಯುಸ್ಸು ಕೊಟ್ಟು ಕಾಪಾಡಲಿ. ಅವರಿಂದೇ ನಮ್ಮ ನಾಡೇ ದೇಶ ಸ್ವಚ್ಛವಾಗಿರಲ್ಲ, ಅವರು ಚೆನ್ನಾಗಿರಬೇಕು ಅಂತ ಈ ಸಮಯದಲ್ಲಿ ಕೋರ್ಕೊಳ್ತೀನಿ.
ಬಸವ ಜಯಂತಿಯ ಶುಭಾಶಯಗಳು.
ಹೇಳಿ, ಈಗ ಹೇಳಿ ಮೇಡಮ್.
ಎಲ್ಲ ಸಮಸ್ತ ನಾಡಿನ ಜನತೆಗೆ ಬಸವ ಜಯಂತಿಯ ಶುಭಾಶಯಗಳು ಹಾಗೂ ಅಕ್ಷಯ ತೃತೀಯದ ಶುಭಾಶಯಗಳು. ಈ ದಿನ ನಾವು ನಮ್ಮ ಕಚೇರಿಯಲ್ಲಿ ಬಸವ ಜಯಂತಿಯನ್ನು ಆಚರಿಸುತ್ತಾ ಇದ್ದೇವೆ. ನಾನು ಈಗ ಬಸವ ಜಯಂತಿಯ ಪ್ರಯುಕ್ತ ಅವರ ಒಂದು ವಚನ ಹೇಳಿ ಅವರಿಗೆ ನಮನ ಸಲ್ಲಿಸಬೇಕು ಅಂತ ಹೇಳ್ತೇನೆ. ಲೋಕದ ಡಂಕ ನೀವೇಕೆ ತಿದ್ದುವಿರಿ, ಲೋಕದ ಡಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ. ಲೋಕದ ಡಂಕ ನೀವೇಕೆ ತಿದ್ದುವಿರಿ, ನೆರೆ ಮನೆಯ ದುಃಖಕ್ಕೆ ಅಳುವವರ ಮೆಚ್ಚ, ನೆರೆ ಮನೆಯ ದುಃಖಕ್ಕೆ ಅಳುವವರ ಮೆಚ್ಚ, ನೆರೆ ಮನೆಯ ದುಃಖಕ್ಕೆ ಅಳುವವರ ಮೆಚ್ಚ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ನೆರೆ ಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಲೋಕದ ಡಂಕ ನೀವೇಕೆ ತಿದ್ದುವಿರಿ? ಗುರು ಶ್ರೀ ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಶ್ರೀ ಬಸವ ಜಗಜ್ಯೋತಿ ಬಸವ ಮಹಾರಾಜ್ ಕಿ ಜೈ.
ಇದೇ ಸಂದರ್ಭದಲ್ಲಿ ಪುರಸಭೆಯ ನಾಮನಿರ್ದೇಶನ ಸದಸ್ಯರಾದ ಹಳೆ ಚಂದಾಪುರ ಶ್ರೀಧರ್ ಮಾತನಾಡುತ್ತಾ, ನಮ್ಮ ಬಸವಣ್ಣ ತತ್ವಗಳನ್ನು ನಮ್ಮ ಪುರಸಭೆಯ ಪೌರಕಾರ್ಮಿಕರು ಪಾಲಿಸುತ್ತಿದ್ದಾರೆ. ಇವರ ಕಾಯಕ ಸೇವೆಗೆ ನಮ್ಮ ಸರ್ಕಾರ ಹಾಗೂ ಆಡಳಿತ ವ್ಯವಸ್ಥೆ ಇನ್ನೂ ಹೆಚ್ಚಿನ ಸೌಲಭ್ಯಗಳನ್ನು ದೊರಕಿಸಿಕೊಡಬೇಕು ಎಂಬುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಮಂಜುಳಾವಿ, ಪುರಸಭೆಯ ಸದಸ್ಯರಾದ ಭಾರತಿ ಬಸವರಾಜು, ಜ್ಯೋತಿ ಜಗದೀಶ್, ಶೋಭಚರಣ್, ಮಂಜುಳಾ, ಶಿವಣ್ಣ ಹೀಲಲಿಗೆ, ಶ್ರೀನಿವಾಸ್, ರವಿ, ಬೈರೇಶ, ಪುರಸಭೆಯ ಮುಖ್ಯಾಧಿಕಾರಿ ಶ್ರೀನಿವಾಸ್, ಮುಖ್ಯ ಅಭಿಯಂತರರಾದ ಆದರ್ಶ, ಆಡಳಿತ ವ್ಯವಸ್ಥಾಪಕರಾದ ನಂಜಪ್ಪ, ಶಿವರಾಮ್, ಆರೋಗ್ಯ ಅಧಿಕಾರಿ ರಮೇಶ್, ಲೆಕ್ಕಾಧಿಕಾರಿ ಸುನೀಲ್, ರಾಧಮ್ಮ, ಸುಧಾಕರ್ ಇನ್ನೂ ಮುಂತಾದವರು ಹಾಜರಿದ್ದರು.
ನಮ್ಮ ಚಂದಾಪುರ ಪುರಸಭೆಯ ಎಲ್ಲ ಕಾರ್ಮಿಕರ ದಿನಾಚರಣೆ ಹಾಗೂ ದಿನಾಚರಣೆಯ ಶುಭಾಶಯಗಳು. ಹಾಗೂ ಈ ದಿನ ಏನು ಬಸವ ಜಯಂತಿ ಇರೋದ್ರಿಂದ ಬಸವ ಜಯಂತಿಯ ಶುಭಾಶಯಗಳು. ಮತ್ತು ಅಕ್ಷಯ ತೃತೀಯ ಇರೋದ್ರಿಂದ ಅಕ್ಷಯ ತೃತೀಯ ಎರಡು ಒಟ್ಟಿಗೆ ಬಂದಿದೆ. ಎಲ್ಲರಿಗೂ ಶುಭಾಶಯ ಕೋರ್ತೀನಿ. ನಾಳೆ ಎಲ್ಲ ಕಾರ್ಮಿಕರ ದಿನಾಚರಣೆ ಎಲ್ಲರಿಗೂ ಒಳ್ಳೆಯದಾಗಲಿ, ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ತೀನಿ.
ಮೇ 1ನೇ ತಾರೀಕು ಎಲ್ಲ ಕಾರ್ಮಿಕರು ದಿನಾಚರಣೆ ಅಂಗವಾಗಿ ದಯವಿಟ್ಟು ಎಲ್ಲ ಕಾರ್ಮಿಕರಿಗೂ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳು ಸಿಕ್ಕಬೇಕು. ಮತ್ತು ESI, PF ಮತ್ತು ತುಂಬ ಜನ ತೀರೋಗ್ತಿದ್ದಾರೆ, ಅವ್ರಿಗೆ ಸಹಾಯಧನ ಸಿಗ್ತಾಯಿಲ್ಲ. ಅದು ಸರ್ಕಾರದಿಂದ ಬರುವಂಥ ಇದಾಗಬೇಕು. ಮತ್ತು ಮನೆಗಳಿಲ್ದಿರೋ ತುಂಬ ಕಾರ್ಮಿಕರು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾಯಿದ್ದಾರೆ. ಅವರು ದಯವಿಟ್ಟು ಎಲ್ಲನ ಬೇರೆ ಕಡೆ ಸರ್ವೆ ಮಾಡಿ ಸರ್ಕಾರದಿಂದನೇ ಕೊಡಬೇಕಂದ್ಬಿಟ್ಟು ನಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಮತ್ತು ಈ ಹಾಸ್ಪಿಟ್ಲು MRF scanning ಮತ್ತು ಇದು ಸರ್ಕಾರದಿಂದನೇ ಆಗಬೇಕು. ಅದು ಒಳ್ಳೆ ಹಾಸ್ಪಿಟಲ್ ಮಾಡೋ ಥರ ಮಾಡಿಕೊಡ್ಬೇಕು. ಮತ್ತು ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅದು ತುಂಬ ನಮಗೆ ತೊಂದರೆ ಆಗಿದೆ. ಆದ್ದರಿಂದ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ದಯವಿಟ್ಟು 24 ಇದರಲ್ಲೇ ಸಹಾಯಧನ ನೀಡಬೇಕಂದ್ಬಿಟ್ಟು ಇದೆ. ಅದು ಸರ್ಕಾರದಿಂದನೇ ಅದು ಕೊಡ್ತಾ ಇಲ್ಲ ಇಲ್ಲಿ. ಅದಕ್ಕೋಸ್ಕರ ದಯವಿಟ್ಟು ತಮ್ಮಲ್ಲೇ ನಾನು ಬೇಡ್ಕೊತಾ ಇದ್ದೇನೆ. ಮೇ 1ನೇ ತಾರೀಕಿಂದ ಎಲ್ಲ ಕಾರ್ಮಿಕರಿಗೂ ಕೊಡಬೇಕಂದ್ಬಿಟ್ಟು ತಮ್ಮಲ್ಲೇ ಕೇಳ್ಕೊತಾ ಇದ್ದೇನೆ. ಮತ್ತು ಹೆಣ್ಣು ಮಕ್ಕಳಿಗೆ ರೆಸ್ಟ್ ರೂಮ್ ಇಲ್ಲ, ಗಂಡು ಮಕ್ಕಳಿಗೂ ರೆಸ್ಟ್ ರೂಮ್ ಇಲ್ಲ. ಅದು ಮೊದಲು ಬೊಮ್ಮಸಂದ್ರದಲ್ಲೇ ಶಿವಣ್ಣ ಅಂದ್ಬಿಟ್ಟು ಅಧ್ಯಕ್ಷರಿದ್ದರು, ಅವ್ರ ಮೂಲಕ ಆಗಿತ್ತು. 10 ಲಕ್ಷ ರೂಪಾಯಿ ಅನುದಾನ ಬಂದಿತ್ತು, ಇದುವರೆಗೂ ಮಾಡಿಲ್ಲ. ದಯವಿಟ್ಟು ಅದು ಮಾಡಿಕೊಡ್ಬೇಕು ಅಂದ್ಬಿಟ್ಟು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಸ್ವಾಮಿ. ಯಾವುದೇ ರೀತಿ ನಿಮ್ಮ ಮೇಲೆ ನಾವು ಅಪರಾಧ ನೀಡ್ತಾ ಇಲ್ಲ. ನಮ್ಗೇನು ಬರಬೇಕೋ ಕಾರ್ಮಿಕರಿಗೆ ಅದನ್ನು ನೀಡಬೇಕು ಅಂದ್ಬಿಟ್ಟು ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಮೇ 1ನೇ ತಾರೀಕು ಎಲ್ಲರಿಗೂ ಇದಾಗಬೇಕು ಅಂದ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ ಸ್ವಾಮಿ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತಾರೂ ಇಲ್ಲವಯ್ಯ. ಕೂಡಲ ಸಂಗಮ ದೇವ, ನೀನಲ್ಲದೆ ಮತಾರೂ ಇಲ್ಲವಯ್ಯ. ಹಾಲಲ್ಲದ್ದು ನೀರಲ್ಲದ್ದು, ಹಾಲಲ್ಲದ್ದು ನೀರಲ್ಲದ್ದು.
ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ. ಕೂಡಲ ಸಂಗಮ ದೇವ, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ. ಹಾಲಲ್ಲದ್ದು ನೀರಲ್ಲದ್ದು, ಹಾಲಲ್ಲದ್ದು ನೀರಲ್ಲದ್ದು.